ಕೇಸ್ ಆಗುವ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ನಮಗೆ ಮಾಹಿತಿ ಬಂದಿದೆ ವಿನ ನಮಗೆ ಬೇರೆ ಯಾವುದೇ ಆಗಿ ಗೊತ್ತಿಲ್ಲ. ಅದರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಸೋಷಿಯಲ್ ಮೀಡಿಯಾದಿಂದ ಮಾತ್ರ ಮಾಹಿತಿ ವಿನ ನಮಗೆ ಪರ್ಸನಲ್ ಆಗಿ ಯಾವುದೇ ನೋಟಿಸ್ ಬಂದಿಲ್ಲ. ಸುಮೋಟೋ ಕೇಸ್ ಅದು ಅನ್ನೋನ್ ಪರ್ಸನ್ ಮೇಲೆ. ನಮಗೆ ಶುಕ್ರವಾರ ಸಂಜೆ ವಿಡಿಯೋ ವೈರಲ್ ಆಗಿದ್ದ ಬಗ್ಗೆ ಮಾಹಿತಿ ಬಂದಿದೆ. ಶನಿವಾರ ಸಂಜೆ ನಾವು ಮಸೀದಿ ಆಡಳಿತ ಸಮಿತಿಯಿಂದ ಸಭೆ ಸೇರಿದ್ದೇವೆ. ಅದೇ ಇನ್ಶಾ ಅಲ್ಲಾ ಇನ್ನು ಮುಂದೆ ಯಾರಿಗೂ ಸಾರ್ವಜನಿಕರಿಗೆ ತೊಂದರೆ ಆಗಬಾರದಾಗಿ ಬೇಕಾಗುವ ಎಲ್ಲ ಕ್ರಮ ನಾವು ತೆಗೆದುಕೊಳ್ಳುವುದು ನಿರ್ಧಾರ ಕೈಗೊಂಡಿದ್ದೇವೆ. ಸೋಮವಾರದಿಂದ ನಮ್ಮ ಕದ್ರಿ ಪೊಲೀಸ್ ಠಾಣೆಯಿಂದ ಕರೆ ಬಂದಿದೆ. ನಾವು ಅವರಿಗೆ ಅಲ್ಲಿ ಹೋಗಿ ಅವರಿಂದ ಮಾಹಿತಿ ತಗೊಂಡು ಅವರಿಗೆ ಬೇಕಾದ ಉತ್ತರವನ್ನು, ಅವರಿಗೆ ಬೇಕಾದ ಮಾಹಿತಿಯನ್ನು ನಾವು ಕೊಟ್ಟಿದ್ದೇವೆ. ಅವರಿಗೆ ಇನ್ನು ಮುಂದೆ ಯಾರಿಗೂ ಸಾರ್ವಜನಿಕ ತೊಂದರೆ ಆಗುವುದು ಆಗಬಾರದಾಗಿ ಬೇಕಾದ ಮಾಹಿತಿಯನ್ನು ನಾವು ಮಾಡ್ತೇವೆ ಅಂತ ಅವರಿಗೆ ನಾವು ಭರವಸೆ ಕೊಟ್ಟಿದ್ದೇವೆ. ಕಂಕನಾಡಿ ಮುಖ್ಯ ರಸ್ತೆ ಅಲ್ಲ ಇದು. ಕಂಕನಾಡಿಯಿಂದ ಸುಮಾರು 150-200 ಮೀಟರ್ ಒಳಗಿರುವ ಒಳ ರಸ್ತೆ. ಅದು ಕೂಡ ಈ ರಸ್ತೆ ಇಲ್ಲೇ ಕೊನೆಗೊಳ್ಳುತ್ತದೆ, ಮುಂದೆ ಸಾಗುವುದಿಲ್ಲ. 2 ಫ್ಲಾಟ್ ನಂತರ ಅಲ್ಲಿ ಡೆಡ್ ಎಂಡ್. ಆದ ಕಾರಣ ಇಲ್ಲಿ ಸಂಚಾರಕ್ಕೆ ಯಾವುದೇ ಅಡಚಣೆ ಆಗಿಲ್ಲ ಅಂತ ನಮ್ಮ ಅಭಿಪ್ರಾಯ. ನಾವು ಈ ವಿವಾದನ್ನು ಎಳೆದು ಜೋರು ಮಾಡಲಿಕ್ಕೆ ಆಗಲಿ ಅಥವಾ ಅದನ್ನು ದೊಡ್ಡದಾಗಿ ರದ್ದಾಂತ ಮಾಡಲಿಕ್ಕೆ ನಾವು ಇಷ್ಟಪಡುವುದಿಲ್ಲ. ನಾವು ಇದನ್ನು ಸೌಹಾರ್ದ ರೀತಿಯಿಂದ ಮುಗಿಸಲಿಕ್ಕೆ ನಮಗೆ ತುಂಬ ಆಸಕ್ತಿ ಇದೆ. ನಾವು ಅದಕ್ಕೆ ಬೇಕಾದ ಎಲ್ಲ ಕ್ರಮವನ್ನು ನಾವು ಕೈಗೊಳ್ತೇವೆ.